ಬಿಜೆಪಿ ವಿರೋಧ ಮಾಡ್ತಾ ಇದೆ ರಾಹುಲ್ ಗಾಂಧಿ ಆಗಮನಕ್ಕೆ.
ನೀವು ರ್ಯಾಲಿ ಮಾಡಿದ್ರೆ ಅವರು ರ್ಯಾಲಿ ಮಾಡ್ತಾರೆ.
ನಮ್ಮ ನಾಯಕರಾದಂತ ರಾಹುಲ್ ಗಾಂಧಿಯವರು, ನಮ್ಮ ಕೆಪಿಸಿಸಿಯ ರಿಸರ್ಚ್ ಟೀಮ್ ಇಲ್ಲಿ ಕೆಲವು ಏನ್ ಅಕ್ರಮಗಳು ನಡೆದಿದೆ ಅದನ್ನೆಲ್ಲ ಅವರ ಗಮನಕ್ಕೆ ಸೆಳೆದಿತ್ತು. ಆ ವಿಚಾರವಾಗಿ ಇಲ್ಲಿಗೆ ಬರ್ತಾ ಇದ್ದಾರೆ. ನಾನು ಎಲ್ಲ ಶಾಸಕರು, ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷರು, ಪಕ್ಷದ ಮುಖಂಡರುಗಳಿಗೆ, ಮಂತ್ರಿಗಳಿಗೆ ಮತ್ತೆಲ್ಲ ನಾಯಕರುಗಳು ಕೂಡ 5ನೇ ತಾರೀಕು ಬರಬೇಕು ಅಂತ ಹೇಳಿ ಆಹ್ವಾನವನ್ನ ಕೊಡ್ತಾ ಇದ್ದೇನೆ ಪಕ್ಷದ ಪರವಾಗಿ. ನಾಳೆ ಸುರ್ಜೇವಾಲ ಅವರು ಬರ್ತಾ ಇದ್ದಾರೆ. ಅವರು ಕೂಡ ನಮ್ಮೆಲ್ಲ ಶಾಸಕರುಗಳ ಸಭೆಯನ್ನ ಅವರು ಮತ್ತು ನಮ್ಮ ಪದಾಧಿಕಾರಿಗಳು, ಜಿಲ್ಲಾ ಅಧ್ಯಕ್ಷಗಳ ಸಭೆಯನ್ನು ಕೂಡ ಅವರು ಕರೆದಿದ್ದಾರೆ. ಈಗ ನಾನು ಕೂಡ ಒಂದು ಸಭೆಯನ್ನ, ಕಾರ್ಯಕರ್ತರ ಸಭೆ, ಮುಖಂಡಗಳ ಸಭೆಯನ್ನ ಇವತ್ತು ನಾನು ಕೂಡ ಬೆಂಗಳೂರು ಡಿವಿಷನ್ ಸಂಬಂಧಪಟ್ಟಂತೆ ಕರೆದಿದ್ದೇನೆ. ಕರೆದು ಅವ್ರಿಗೇನು ನಾನು ಸೂಚನೆ ಕೊಡಬೇಕು ಕೊಡೋನಿದ್ದೇನೆ.
ರ್ಯಾಲಿನ ಪ್ರತಿಭಟನೆ ಸರ್ ಇದು? ರ್ಯಾಲಿನ ಅಥವಾ ಪ್ರತಿಭಟನೆ?
ಅದು ತಿಳಿಸ್ತೀನಿ, ನಿಧಾನ ತಿಳಿಸಿ.
ಈ ವಿಡಿಯೋ ನಿಮಗೆ ಇಷ್ಟವಾದಲ್ಲಿ
ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.